ಹೆಂಗೈತಿ ರುಚಿ?
ಮಸ್ತ್ ಆಗೈತ್ರಿ. ನಿಮಗ್ ಕೂಡ ಈ ರೆಸಿಪಿ ನಿಮ್ಗೆ ಇಷ್ಟ ನೋಡಿ ಫ್ರೆಂಡ್ಸ್. ಈ ತರ ನಾನು ಕೆಂಪಾಗೋ ತನಕ ಈ ನೋಡ್ರಿ ಈ ತರ ಹುರ್ಕೋಬೇಕು.
ಒಂದು ಎರಡು ಸಲ ಏನಂತಿರ್ಲೆ ಪ್ಲೇಟ್ ತೆಗದ ತಿರುಗ್ಬೇಕ್ರಿ, ಯಾಕಂದ್ರೆ ಸರಿಯಾಗಿ ಕುದ್ದಾವೋ ಇಲ್ಲ ನೋಡಬೇಕಾಕತಿ. ಅದಕ್ಕಾಗಿ ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ ನೋಡ್ರಿ, ಆರಾಮದಿರಿ ಅಂತ ತಿಳ್ಕೊಂಡನು. ನಾನು ಕೂಡ ಆರಾಮದ ನೋಡ್ರಿ.
ಎಲ್ರು ಹೆಂಗಿದ್ದೀರಿ? ಆರಾಮಿದ್ರಿ ಅನ್ಕೊಂಡ್ರಿ ನಾವು. ಮತ್ತು ಇವತ್ತು ನೋಡ್ರಿ ನಮ್ಮ ದ್ರಾಕ್ಷಿ ಬಂದಿರಿ ನಾವು. ದ್ರಾಕ್ಷಿ ನೋಡ್ರಿ.
ನೋಡ್ರಿ ಇದು ದ್ರಾಕ್ಷಿ ನಮ್ದು ಅಂದ್ರೆ ನಮ್ದು ಅಂತ ಅಲ್ಲ, ನಾವು ಇದನ್ನ ಹೊಲಾನ ಮಾಡ್ಕೊಂಡಿವಿ ರೀ, ಕಂಡೀಷನ್ ಒಳಗೆ ಮಾಡ್ಕೊತೀವಿ ನೋಡ್ರಿ. ದ್ರಾಕ್ಷಿ ಹೆಂಗೈತಿ ನೋಡ್ರಿ, ಇನ್ನು ನೀರು ಇಳ್ದಿಲ್ರಿ ಇದು, ನಾ ನೀರು ಇಳಿಬೇಕ್ರಿ. ಈಗ 2 ತಿಂಗಳು 70 ದಿನ ಆಯ್ತು ರೀ ಇದು ಚಟ್ನಿ ಮಾಡಿ, ನಾ ನೀರು ಇಳ್ದಿಲ್ಲ. ಇಲ್ಲಿ ನೋಡ್ರಿ ಈ ರೀತಿ ಐತೆ ನೋಡ್ರಿ. ನೋಡ್ರಿ ಹಿಂಗೈತೆ ರೀ.
ಅದ್ರಾಗ ಹೀರಿಕಾಯಿ ಬೆಳ್ಳಿ ಒಟ್ಟು ಹಾಕಿವ್ರಿ ತಳಗಡೆ ಟಮಾಟಿ ಮೆಣ್ಸಿ. ನೋಡ್ರಿ ದ್ರಾಕ್ಷಿ ಹೆಂಗೈತಿ ನೋಡ್ರಿ ನಮ್ದು, ಎಷ್ಟು ಮಸ್ತ್ ನೋಡ್ರಿ ಯಾವ ಥರ ಆಗೈತೆ. ನಾವು ಇದನ್ನ ಜುಬ್ರಿಲ್ಸೋದಕ್ಕೆ ನಾವು ಕೈಲೇನ ಮಾಡೀವಿ. ನಾವು ಅದನ್ನ ಔಷಧನ ಕೈಲೇನ ಎಬ್ಬಿ ಇದನ್ನ ಮಾಡೀವ್ರಿ. ಇದನ್ನ ಟಮಾಟಿ ಗಿಡಗಳಾಗಲಿ ತಳಗಡೆ ಟಮಾಟಿ ಗಿಡಗಳ ಮೆಣಸಿನ ಗಿಡಗಳಾದ್ರು ಒಟ್ಟು ಹಾಕಿವ್ರಿ ಇದ್ರಾಗ. ನೋಡಿ ಫ್ರೆಂಡ್ಸ್ ಹೆಂಗೈತ್ರಿ ದ್ರಾಕ್ಷಿಯಾಗ. ಒಂದಿದ್ ಹೊಲ ಐತ್ರಿ, ನಾವು ಮಾಡ್ಕೊಂಡು ಹೊಲದಾಗ ನೋಡ್ರಿ ದ್ರಾಕ್ಷಿ ಈ ಸಲ ಅಂತ ಇದಾಗ ಕೊಡ್ತೈತಿ, ಏನು ಮಾಡ್ತೇನೋ ಈ ಸಲ ಎಲ್ಲ ಚಲೋನ ಐತ್ರಿ ಪಡ.
ನೋಡ್ರಿ ತೋಟದಾಗಿಂದ ಬಂದೀವಿ ಈಗ. ಇಲ್ಲಿ ನಾ ಊಟ ಇಲ್ರಿ, ಊಟಕ್ಕೆ ಏನು ಮಾಡಾಕತ್ತಾಳ ಏನಿಲ್ಲ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ ಒಣಗಿ ಮಾಡಾಕತ್ತಾಳ್ರಿ, ಪಲ್ಯ ಮಾಡಾಕತ್ತಾಳ. ಏನು ಪಲ್ಯ ಮಾಡಾಕತ್ತಾಳ ನೋಡೋಣ್ರಿ. ಏನು ಮಾಡತ್ತೆ
ನೋಡ್ರಿ ಮುಕ್ನಿ ನೆನಾಕಿಟ್ಟಿದ್ನಿ ಇವಾಗ ನೋಡ್ರಿ ಮೊಳಕೆ ಬಂದಾವು. ನಾನು ಮುಕ್ನಿ ಅದ ಪಲ್ಯ ಮಾಡಾಕಿದನ್ರಿ ಇವಾಗ ನೋಡ್ರಿ. ಅದಕ್ಕೆ ಏನೇನು ತೊಗೊಂಡಂದ್ರ ಇದನ್ನ 2 ಟಮಾಟಕಾಯಿ ಮತ್ತು ಉಳ್ಳಾಗಡ್ಡಿ, ಕರಿಬೇವು ತಪ್ಲ ಮತ್ತು ಒಂದು ಮೂರಾಗಷ್ಟು ಬದ್ನಿಕಾಯಿ ತೊಗೊಂಡೇನ್ರಿ. ಇಷ್ಟು ಹೊತ್ತಾವ್ರಿ. ಆಮೇಲೆ ಮಸಾಲೆ ಅಂತೂ ಏನೇನು ಹಾಕ್ತೀನಿ ಅಂದ್ರ ಪಾನಿ ಕುಡ್ ಮುಂದೆ ನೋಡೋಣತ್ರಿ. ಇವಾಗ ನಾವು ಈಗ ಇದನ್ನ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡೋಣ ಬರ್ರಿ.
ಬದ್ನೆಕಾಯಿ ಕಟ್ ಮಾಡ್ಕೋಬೇಕ್ರಿ, ಮತ್ತು ಟೊಮೆಟೊನು ಕಟ್ ಮಾಡ್ಕೋಬೇಕು, ಎಲ್ಲ ಥರ ಕಟ್ ಮಾಡ್ಕೋಬೇಕ್ರಿ. ಹ್ಯಾಂಗೆ ಮಾಡೋದು ಅಂತ ನೋಡೋಣ ನೋಡ್ರಿ. ನೋಡ್ರಿ ಬದ್ನೆಕಾಯಿನ ಹೋಳಾಕತ್ತಾಳ ನೋಡ್ರಿ. ಬದ್ನೆಕಾಯಿ ಹೋಳು ಮುಂದೆ ಏನಂತಲ್ಲ ತುಂಬನೇ ಆಗೋದು ಹುಳುಕಿರ್ತಾವ್ರಿ, ಒಂದು ಸ್ವಲ್ಪ ನೋಡಿ ಹೋಳ್ಬೇಕ್ರಿ. ಹುಳುಕಿರ್ತಾವ್ರಿ, ಒಂದು ಸ್ವಲ್ಪ ಹುಳ ಇರ್ತಿರ್ತೈತಿ, ಅದಕ್ಕೆ ಅಲ್ಲಿ ನೋಡ್ಕೊಂಡ ಹೋಳ್ಕೋಬೇಕ್ರಿ ನಾವು. ನೋಡಿ ಬದ್ನೆಕಾಯಿ ಈ ರೀತಿನ ಸಣ್ಣ ಮಾಡ್ಕೋಬೇಕ್ರಿ. ನೋಡಿ ಬದ್ನೆಕಾಯಿ ಹೋಳದಾಯ್ತು. ಇಲ್ಲಿ ಮೂಕನಿ ಅದಾವ್ರಿ, ಮೂಕನಿನ ನೆನೆ ಹಾಕಿದೀವಿ ನೋಡ್ರಿ. ಮನೆಯೊಳಗೆ ನೆನೆ ಹಾಕಿ ನೋಡ್ರಿ ಮೊಳಕೆ ನೋಡಿ ಎಷ್ಟು ಚಂದ ಮೊಳಕೆ ಬಂದಾವ ನೋಡ್ರಿ ಇವಕ್ಕೆ. ಇನ್ನೇನಂತಲ್ಲ ಉಳ್ಳಾಗಡ್ಡಿ ಅಷ್ಟ ಹೋಳ್ಕೋಬೇಕ್ರಿ. ಈ ಪಲ್ಯ ಮಾಡಕ್ಕೆ ಅಂತಲ್ಲ ಉಳ್ಳಾಗಡ್ಡಿ ಕೂಡ ಸಣ್ಣಂಗೆ ಹೋಳ್ಕೋಬೇಕು ನೋಡ್ರಿ.
ಟೊಮೆಟೊ ಕೂಡ ಸಣ್ಣಂಗೆ ಹೋಳ್ಕೋಬೇಕ್ರಿ.
ನೋಡಿ ಫ್ರೆಂಡ್ಸ್, ನಾನು ಈ ತರ ನೋಡ್ರಿ ಬದ್ನಿಕಾಯಿನ ಈ ತರ ಸಣ್ಣಗೆ ಹೋಳಿನು ನೋಡ್ರಿ. ಇವಾಗ ಈ ತರ ನಾನು ಸ್ವಲ್ಪ ಉಪ್ಪು ಹಾಕಿ ಈ ತರ ಸ್ವಲ್ಪ ತೊಳೆದ ಇವಾಗ ಇದ್ರ ಒಳಗಡೆ ತೆಗಿತೀನಿ ನೋಡ್ರಿ.
ಈ ಕಡೆ ಏನಂತಾರಲ್ಲ ಮೂಕಣಿ ಕೂಡ ತೊಳಿಬೇಕ್ರಿ. ಸ್ವಲ್ಪ ಅವತ್ತೂ ಕೂಡ ನೀರು ಹಾಕಿ ತೊಳ್ಕೊತೀವಿ ರೀ.
ಈಗ ಮುಂಚೆ ತೊಳ್ದನ್ರಿ ನಾನು, ತೊಳೆದಿಟ್ಟಿನಿ. ಈಗ ಮತ್ತೆ ಸ್ವಲ್ಪ ತೊಳೆದಿಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನಾ ಈಗ ಇಷ್ಟ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಮೆಣಸಿನ್ಕಾಯಿ ಈಗ ತೊಗೊಂಡಿನಿ ಇಷ್ಟು ನೋಡ್ರಿ. ಸ್ವಲ್ಪ 1 ಸ್ಪೂನ್ ಆಗಷ್ಟ ಜೀರಿಗೆ ತೊಗೊಂಡನು. ಈಗ ಇದನ್ನ ನಾನು ಸಣ್ಣಂಗಿ ಜಸ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಹಸಿ ಮೆಣಸಿನಕಾಯಿನ ಜಜ್ಜಿ ನಾವು ಪಲ್ಯ ಮಾಡಿರಂತೂ ಭಾರಿ ರುಚಿ ಬರೋದ್ರಿ ಇದು. ಬದನೆಕಾಯಿ ಪಲ್ಯ ಮತ್ತು ಬದನೆಕಾಯಿ ಜೊತೆ ಏನಂತಾರಲ್ಲ ರೀ ಮೂಕಣಿ ಕಾಳನ್ನ ನೆನೆಸಿಟ್ಟಿವ್ರಿ. ನೆನೆಸಿಟ್ಟದ ಪಲ್ಯ ಮಾಡಾಕತ್ತೀವ್ರಿ. ಎರಡೂ ಮಿಕ್ಸ್ ಮಾಡಿ ಭಾರಿ ರುಚಿ ಹತ್ತತ್ರಿ. ಇದನ್ನು ನೀವು ಕೂಡ ಮನ್ಯಾಗ ಮಾಡಿ ನೋಡ್ರಿ, ಮಸ್ತ್ ರುಚಿ ಹತ್ತತಿ. ಈ ಪಲ್ಯ ಒಮ್ಮೆ ತಿಂದ್ರೆ ರೀ ಮತ್ತೊಮ್ಮೆ ತಿನ್ಬೇಕು ಅನಿಸ್ತೈತಿ, ಅಷ್ಟು ರುಚಿ ಕೊಡತ್ರಿ ಇದು. ಅದಕ್ಕಾಗಿ ನೀವು ಕೂಡ ಮನ್ಯಾಗ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಅನ್ನೋದನ್ನು ನನ್ನ ಕಮೆಂಟ್ದಾಗ ಹೇಳ್ರಿ.
ಇದು ಜಜ್ಜಿದಾಗೈತ್ರಿ ಈಗ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದ ಕಡಾವಿಗೆ ತೊಗೊಂಡು ನೋಡ್ರಿ. ಕಡಾವಿಗೆ ಸೋದಕ್ಕ ಇವಾಗ ಇಟ್ಟಿನಿ ನೋಡ್ರಿ. ಇವಾಗ ಒಂದ 3 ಸ್ಪೂನ್ ಆಗಷ್ಟ ನಾನು ಎಣ್ಣೆ ತೊಗೊಂಡಿನಿ ನೋಡ್ರಿ. ಇವಾಗ ನೋಡ್ರಿ 3 ಸ್ಪೂನ್ ಆಗಷ್ಟ ಎಣ್ಣೆ ತೊಗೊಂಡು ಇವಾಗ ಸಾಕ್ರಿ. ಇವಾಗ ಒಂದ್ ಸ್ವಲ್ಪ ಜೀರಿಗೆ ಆಮೇಲೆ ಸಾಸ್ಮಿ ಮಿಕ್ಸ್ ಆಗಿದ್ದನ ಒಂದ್ ಸ್ವಲ್ಪ ಹಾಕ್ತೀನಿ ನೋಡ್ರಿ ನಾ ಪೋಡ್ನಿಗೆ. ಇವಾಗ ನೋಡ್ರಿ ನಾನು ಒಂದ್ ಸ್ವಲ್ಪ ಕರ್ಬೇವಿನ ತಪ್ಲ ತೊಗೊಂಡು ಕರ್ಬೇವಿನ ತಪ್ಲ ಹಾಕಿ ನೋಡ್ರಿ. ಇವಾಗ ನೋಡ್ರಿ ಅಂದ್ರ ಉಳ್ಳಾಗಡ್ಡೆಯನ್ನ ಕಟ್ ಮಾಡಿನಿಲ್ರಿ, ಕಟ್ ಮಾಡಿಟ್ಟಿದ್ದಾನ. ಈಗ ಉಳ್ಳಾಗಡ್ಡೆ ಹಾಕ್ಲಾತೀನಿ ನೋಡ್ರಿ ನಾನು.
ಈಗಂತ ಉಳ್ಳಾಗಡ್ಡಿ ಹಾಕಿರ್ತೀವಿ, ಉಳ್ಳಾಗಡ್ಡಿ ಅಂತ ಒಂದ್ ಸ್ವಲ್ಪ ಚಲೋ ತಂಗಿ ನಾವು ಅಂದ್ರ ಫ್ರೈ ಮಾಡ್ಕೋಬೇಕಾಕೈತಿ. ನೋಡಿ ಫ್ರೆಂಡ್ಸ್, ಈ ತರ ನಾವು ಕೈ ಬಿಡಲ್ದ ಇದನ್ನ ಈರುಳ್ಳಿಯನ್ನ ನೋಡ್ರಿ ಈ ತರ ಸಣ್ಣಗೆ ಕಟ್ ಮಾಡಿ ಚಲೋ ತಂಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕಂದ್ರ ಇದು ಒಂದ್ ಕಲರ್ ಬರ್ಬೇಕು. ಯಾವ ಕಲರ್ ಅಂದ್ರ ಸ್ವಲ್ಪ ಕೆಂಪರೊಳಗ ಕಲರ್ ಬರ್ತಂಕ ನಾವ್ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಯಾಕಪ್ಪ ಕೆಂಪ್ ಆಗೋತಂದ್ರ ಕೆಂಪ್ ಆಗೋ ತನಕ ಅಂದ್ರ ಟೇಸ್ಟ್ ಜಾಸ್ತಿ ಕೊಡ್ತೈತೆ ಅಂತ ನಾನು ಕೆಂಪ್ ಆಗೋ ತನಕನ ಇದನ್ನ ಫ್ರೈ ಮಾಡ್ಕೊಳ್ತಿದೇನ್ರಿ. ಈಗ ನೋಡಿ ಫ್ರೆಂಡ್ಸ್, ಈ ತರ ನಾನು ಕೆಂಪ್ ಆಗೋ ತನಕ ಈ ನೋಡ್ರಿ ಈ ತರ ಹುರ್ಕೋಬೇಕು. ಈ ತರ ನಾನು ಫ್ರೈ ಮಾಡೀನಿ. ಇವಾಗ ನೋಡ್ರಿ ನಾನು ಅಂದ್ರ ಟಮಾಟೆನ ಕಟ್ ಮಾಡಿದ್ದೀನಿ ಇಲ್ರಿ, ಟಮಾಟೆನು ಇವಾಗ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ ನಾನು ಟಮಾಟೆ ಹಾಕಿನ, ಟಮಾಟೆ ಹಾಕಿದ ಮೇಲೆ ನಾನು ಒಂದ್ ಸ್ವಲ್ಪ ಉಪ್ಪು ತಗೊಂಡೆ ನೋಡ್ರಿ, ಉಪ್ಪು ಹಾಕ್ಲತ್ತೀನು. ನೋಡಿ ಫ್ರೆಂಡ್ಸ್, ಎಷ್ಟ್ ಮಸ್ತ್ ನೋಡ್ರಿ ಟಮಾಟೆ ಅದೆಲ್ಲ ಹಾಕಿ ಇವಾಗ ಫ್ರೈ ಆಗೈತ್ ನೋಡ್ರಿ. ನೋಡ್ರಿ ಈ ತರ ಫ್ರೈ ಮಾಡ್ಕೋಬೇಕು. ಇವಾಗ ಬರ್ರಿ ನಾನು ಇವಾಗ ಮೆಣಸಿನ್ಕಾಯಿನ ಜಜ್ಜಿಟ್ಟಿನಿ ಇವಾಗ ಮೆಣಸಿನ್ಕಾಯಿನ ಹಾಕ್ತೀನಿ ನೋಡ್ರಿ. ಆಮೇಲೆ ಒಂದ್ ಸ್ವಲ್ಪ ಗರಂ ಮಸಾಲ ತಗೊಂಡ್ ನೋಡ್ರಿ. ಆಮೇಲೆ ಒಂದ್ ಸ್ವಲ್ಪ ಧನಿಯಾ ಪುಡಿ ತಗೊಂಡ್ ಧನಿಯಾ ಪುಡಿ ಕೂಡ ಹಾಕ್ಲಾತೀನಿ ನೋಡ್ರಿ. ಒಂದ್ ಸ್ವಲ್ಪ ಆಗಷ್ಟ ನಾನು ಅರ್ಶಿನ ಪುಡಿಯನ್ನ ಅಂದ್ರ ಎಷ್ಟ್ ಆಕೈತಿ ಅಷ್ಟ ಅರ್ಶಿನ ಪುಡಿ ಹಾಕೊಂಡೇನಿ ನೋಡ್ರಿ. ಈಗ ಅರ್ಧ ಅರ್ಧ ಸ್ಪೂನ್ ಅಷ್ಟ್ ತಗೊಂಡೇನು. ಇವಾಗ ಒಟ್ಟುನ ನಾವು ಮಿಕ್ಸ್ ಮಾಡ್ಕೊಂಡ್ರಿ. ಇವಾಗ ನೋಡ್ರಿ ನಾನು ಬದ್ನಿಕಾಯಿನ ತಗೊಂಡನು, ಬದ್ನಿಕಾಯಿ ಕೂಡ ಹಾಕಿ ನೋಡ್ರಿ ಈಗ. ಆಮೇಲೆ ಇದನ್ನು ಕೂಡ ಹಾಕ್ಲಾತೀನಿ ನೋಡ್ರಿ. ಸ್ವಲ್ಪ ಜಾಸ್ತಿ ಆದ್ರೂ ಸ್ವಲ್ಪ ಈ ತರ ನಾವು ತೆಗೆದು ಇಟ್ಕೊಂಡ್ರೆ ನಡಿತೈತಿ, ಸ್ವಲ್ಪ ಜಾಸ್ತಿನ ಆಕೈತಿ, ಅದ್ರಷ್ಟೇ ತೆಗ್ದನ್ರಿ ನಾನು.
ಬದನೆಕಾಯಿ ಮತ್ತು ಮೂಕಣಿ ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಆಗತ್ತೆ ನೋಡ್ರಿ. ಕೊತ್ತಂಬರಿ ಕೂಡ ಹಾಕಿವಿ ನೋಡ್ರಿ. ಈಗ ಒಂದ್ ಸ್ವಲ್ಪ ನೀರು ಹಾಕಿ ಕುದಿಲಾಕ ಬಿಡ್ಬೇಕ್ರಿ ಇದನ್ನು. ಒಂದು 5 ನಿಮಿಷ ಕುದಿಬೇಕು, ಚಲೋ ಹೊತ್ತಂಗೆ ಕುದಿಬೇಕಿದು. ಡೈಲಿ ಒಂದೇ ಥರ ಪಲ್ಯ ತಿಂದು ನಾಲಿಗೆ ರುಚಿ ಕಳ್ಕೊಂಡಿರ್ತೈತೆ ಅಲ್ರಿ, ಅದಕ್ಕಾಗಿ ಈ ಥರ ಪಲ್ಯ ಮಾಡಿ ತಿಂದು ನೋಡ್ರಿ, ನಾಲಿಗೆ ಕೂಡ ರುಚಿ ಬರತ್ತೆ ರೀ. ಇದು ಭಾರಿ ಟೇಸ್ಟ್ ರೀ. ನೋಡ್ರಿ ಒಂದು ಸ್ವಲ್ಪ ರುಚಿಗೆ ತಕ್ಕಟ್ಟ ಉಪ್ಪನ್ನು ಹಾಕಾಕತ್ತಾಳ್ರಿ. ಈಗ ಮೊದಲು ಹಾಕಿದ್ದೀವಿ ರೀ, ಸ್ವಲ್ಪ ಹಾಕಿದ್ವಿ ಉಪ್ಪ, ಈಗ ಒಂದು ಸ್ವಲ್ಪ ಹಾಕಿವ್ರಿ. ಯಾಕಂದ್ರೆ ರುಚಿ ಬೇಕಲ್ರಿ ನಾಲಿಗೆ, ಉಪ್ಪು ಹಾಕಿದ್ರೆ ರುಚಿ ಬರತ್ತೆ ಇದು. ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ, ಯಾಕಂದ್ರೆ ಬದನೆಕಾಯಿ ಕುದಿಬೇಕಲ್ರಿ. ಬದನೆಕಾಯಿ ಕುದಿಲಾಕ ನೀರು ಹಾಕಬೇಕಾಕೈತಿ, ಅದಕ್ಕಾಗಿ ನೀರು ಹಾಕೈತಿ ನೋಡ್ರಿ. ಇನ್ನೇನೈತಿಲ್ಲ ಒಂದು 5 ನಿಮಿಷ ಕುದಿಲಾಕ ಬಿಡೋಣ್ರಿ, ಮುಚ್ಚಿ ಇಟ್ಬಿಡೋಣ್ರಿ ಅದನ್ನ.
ಇನ್ನೇನಂತ್ರಲ್ಲ 5 ನಿಮಿಷ ಕುದಿಯಲಾಕ್ ಬಿಡೋಣ್ರಿ ಅದನ್ನ. ನೋಡ್ರಿ, ಅಟ್ಟು ಮ್ಯಾಲಿಂದ ಪ್ಲೇಟನ್ನು ತೆಗದ ತಿರುಬೇಕ್ರಿ ಇದನ್ನ. ಒಂದು 2 ಸಲ ಏನಂತ್ರಲ್ಲ ಪ್ಲೇಟ್ ತೆಗದ ತಿರುಬೇಕ್ರಿ. ಯಾಕಂದ್ರೆ ಸರಿಯಾಗಿ ಕುದ್ದಾವೋ ಇಲ್ಲ ನೋಡಬೇಕಾಕತಿ. ಅದಕ್ಕಾಗಿ ಒಂದು 2 ಸಲ ಪ್ಲೇಟನ್ನು ತೆಗದ ತಿರುಬೇಕ್ರಿ. ತುಮ್ ಚಲೋ ಮ್ಯಾಲಿನ ಕೆಳಗ ಕೆಳಗಿನ ಮ್ಯಾಲ ಮಾಡ್ಬೇಕ್ರಿ ಈ ರೀತಿ. ಅಂದ್ರೆ ಬದನೆಕಾಯಿ ಚಲೋ ತಂಗಿ ಕುದಿತಾವ್ರಿ ಅವು.
ನೋಡಿ ಫ್ರೆಂಡ್ಸ್, ಯಾವ ಥರ ಆಗೈತಿ, ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿರಿ. ಇವಾಗ ನೋಡ್ರಿ, ನಾನು ಇನ್ನ ಊಟ ಕೂಡ ಮಾಡಿಲ್ಲ, ಯಾಕಂದ್ರೆ ಈ ಪಲ್ಯ ಅಂದ್ರೆ ಇಷ್ಟ ಭಾಳ, ಅದ್ರಗೋಸ್ಕರ ನಾನು ಊಟ ಮಾಡ ಹಂಗೆ ಕೂತೀನ್ರಿ. ಇವಾಗ ನೋಡ್ರಿ, ಪಲ್ಯ ಕೂಡ ರೆಡಿ ಆಗೈತಿ ಹೇಳಿ. ಇವಾಗ
ನೋಡ್ರಿ ಬದ್ನೆಕಾಯಿ ನೋಡ್ರಿ ಇವಾಗ ಎಲ್ಲ ಕುದತ್ ನೋಡ್ರಿ. ಬದ್ನೆಕಾಯಿ ಪಲ್ಯನ ಆತು ಎಲ್ಲ ಆತು ಕುದತ್ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕುದತಿ
ನೀರಿನ ಅವಶ್ಯಕತೆನೂ ಭಾಳ ಇರಂಗಿಲ್ಲ, ಅದಕ್ಕೆ ನೀರನ್ನು ಭಾಳ ಹಾಕ್ಬಾರ್ದು.
ನೋಡ್ರಿ, ಮಸ್ತ್ ಆಗೈತಿ ನೋಡ್ರಿ ಪಲ್ಯ. ನೋಡ್ರಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡ್ರಿ. ಇನ್ನೇನಂತಿಲ್ಲ ಈ ಪಲ್ಯ ರುಚಿ ಹೆಂಗೈತಿ ಹೆಂಗಿಲ್ಲ ನೋಡೋಣ ಬರ್ರಿ. ನೋಡ್ರಿ, ಪಲ್ಯ ತೊಗೊಂಡ ಊಟ ಮಾಡಾಕತ್ತಾಳ ನೋಡ್ರಿ. ಇವತ್ತು ಇದೇ ಈಗ ಮಾಡಿದ ಪಲ್ಯನ ತೊಗೊಂಡ ಊಟ ಮಾಡಾಕತ್ತಾಳ್ರಿ. ಹೆಂಗೈತಿ ಪಲ್ಯ, ಅದ್ರ ಜೊತೆ ಒಂದು ಸ್ವಲ್ಪ ಏನಂತಿರ್ಲಿ ಮೊಸರು ಐತ್ರಿ, ಮೊಸರು ಕೂಡ ತೊಗೊಲತ್ತಾಳ ನೋಡ್ರಿ. ಮೊಸರು ತೊಗೊಂಡ ಊಟ ಮಾಡಾಕತ್ತಾಳು. ಬರ್ರಿ, ನೀವು ಕೂಡ ಊಟ ಮಾಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ್,
ಈಗ ಊಟ ಮಾಡಿ ಯಾವ ಥರ ಹೆಂಗೆ ರುಚಿ ಐತಿ ಅನ್ನೋದನ್ನ ಹೇಳ್ತಾಳ್ರಿ, ನೋಡೋಣ ಗಪ್ರಿ. ಹೆಂಗೈತಿ ರುಚಿ?
ಮಸ್ತ್ ಆಗೈತ್ರಿ. ನಿಮಗ್ ಕೂಡ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೀವು ಕೂಡ ಒಮ್ಮೆ ಮಾಡಿ ನನಗೆ ಯಾವ ಥರ ಆಗೈತಿ ಕಮೆಂಟ್ ಮಾಡ್ರಿ.
ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. Thank you.